ಕಂಟಿನ್ಯೂ ಮಾಡಿದ್ರೆ ಇನ್ನೊಂದು ಎರಡು ತಿಂಗಳಲ್ಲಿ ನೀವು ಐ ತಿಂಕ್ ಸಿಕ್ಸ್ ಮಂತ್ಸ್ ಗೆ ರೀಚ್ ಆಗ್ಬಹುದು ಅಂದ್ರೆ ಫ್ರೆಶ್ ಗೆ ರೀಚ್ ಆಗಬಹುದು ಅಂತ ಅನ್ಕೊಂಡಿದ್ದೇನೆ ಆಕ್ಚುಲಿ ಗುಡ್ ಪ್ರೋಗ್ರೆಸ್ ಈಗ ಮಂಡ್ಯ ಬಟ್ ಸರ್ವ್ ಪೀಪಲ್ ಸೊ ಜನಗಳ ಇತರ ದೃಷ್ಟಿಯಿಂದ ನಾವು ವಿ ಮಾಡಬೇಕಾಗುತ್ತೆ ನೀವು ಸ್ವಲ್ಪ ಸ್ಮೂತ್ ಆಗಿ ಇನ್ಸಿಸ್ಟ್ ಮಾಡಿ ಮಾಡಿ ಅಷ್ಟೇ ದಟ್ ಇಸ್ ಮೈ ಅಡ್ವೈಸ್ ಹೇಳಿದ್ರು ಈಗ ನಾವು ಸರ್ ಪಿ ಎನ್ ಎಸ್ ಅವರು ಒಂದು ಕಮಿಟಿ ಮಾಡಿ ಬೆಂಗಳೂರು ಸೌತ್ ಅಂಡ್ ನಾರ್ತ್ ಇವ್ರೇನ್ ಸ್ಪೆಷಲ್ ಆಯ್ತು ಒಂದು ವರ್ಷದಿಂದ ಏನ್ ಹೇಳ್ತಾ ಇದೀವಿ ಎಲ್ಲ ಸುಮ್ ಸುಮ್ಮನೆ ಅಡ್ಮಿಟ್ ಮಾಡಬೇಡಿ ಎಕ್ಸ್ಟ್ರಾ ಜುರಿ ಅಡ್ಮಿಟ್ ಮಾಡಬೇಡಿ ಯಾರು ಹೇಳ್ತಾ ಇದ್ದೀವಿ ಈಗ ಕೂತ್ಕೊಂಡು ವಿಧಾನಸೌಧ ಲೆಫ್ಟ್ ಸೈಡ್ ರೈಟ್ ಸೈಡ್ ಆಫೀಸ್ ಇರೋರೆ ಫಾಲೋ ಮಾಡಲ್ಲ ಅಂದ್ರೆ ರೆಸ್ಟ್ ಆಫ್ ದ ಸ್ಟೇಟ್ ಅಲ್ಲಿ ಏನ್ ಫಾಲೋ ಮಾಡ್ತಾರೆ ದೇ ಆರ್ ಅಂಡರ್ ದ ಶ್ಯಾಡೋ ಆಫ್ ವಿಧಾನಸೌಧ ದೇ ಆರ್ ನಾಟ್ ಫಾಲೋಯಿಂಗ್ ಹೊರಗಿನವರು ನೋಡೋರು ಅದನ್ನ ಕಲ್ ನೋಡ್ತಾರೆ ನಾನು ಬಾಯಲ್ಲಿ ಏನು ಹೇಳ್ತೀನಿ ಅಲ್ಲ ನಾವು ಏನು ಮಾಡ್ತೀವಿ ದಟ್ ಸ್ಪೀಕ್ಸ್ ಲೌಡರ್ ದೆನ್ ವಾಟ್ ವಿ ಸ್ಪೀಕ್ ಸೊ ಹಾಗಾಗಿ ಇನ್ ಮುಂದೆ ಎಲ್ಲ ಬೇಡ ಯು ಹ್ಯಾವ್ ಟು ಎನ್ಫೋರ್ಸ್ ಇಲ್ಲಿವರೆಗೂ ನಾವು ಹೇಳಿರೋದು ಪ್ಲಸ್ ಪಾಸ್ ಗೌರ್ಮೆಂಟ್ ನಾನು ಹೇಳ್ತೀನಿ ಏನು ಬಿಡಿ ಗೌರ್ಮೆಂಟ್ ಸರ್ಕ್ಯುಲರ್ಸ್ ಇಲ್ವಾ ಇದ್ರ ಬಗ್ಗೆ ಗೈಡ್ಲೈನ್ಸ್ ಇಲ್ವಾ ಮತ್ತೆ ಇರೋದನ್ನ ಇವರು ದೇವರು उथसी मींटेट मीर इंटेटेटेटिस ಎಷ್ಟು ಏನ್ರಿ ನಿಮ್ದು ಅಂಡರ್ಸ್ಟ್ಯಾಂಡಿಂಗ್ ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಕೇಸಸ್ ವಿತೌಟ್ ಜ್ಯೂರಿಸ್ಟಿಕ್ಷನ್ ಯು ಹ್ ಅಕ್ಸೆಪ್ಟೆಡ್ ನಂದು ಏನಾದ್ರು ಅಂಡರ್ಸ್ಟ್ಯಾಂಡಿಂಗ್ ತಪ್ಪು ಏನ್ರಿಂದ ರಾಂಗ್ ಸ್ಟೇಟ್ಮೆಂಟ್ ಕೂತ್ಕೊಂಡು ಚರ್ಚೆ ಮಾಡಿ ನಿಮ್ಗೆ ಬಂದಿದೆ ಸರ್ ಇದು ನಮಗೆ ಗೊತ್ತಿತ್ತು ಸರ್ ಸ್ಪೆಸಿಫಿಕ್ ಹೆಣ್ಣನೆ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ ಸರ್ ಟರ್ಮ್ಸ್ ಆಫ್ ಪ್ರಸ್ವೈರಿ ಮಾಡಿದೀವಿ ಸರ್ ನಾವು ಸರ್ ಈಗ ಜನರಲ್ ಆಗಿ ಮಾತಾಡಿದ್ರೆ ಸರಿ ಹೋಗಲ್ಲ ಹೋಗಲ್ಲೂರು ಫೈಲ್ಸ್ ತಗೊಂಡು ನಾನು ಇಳಿದ್ರು ಸ್ಪೆಸಿಫಿಕ್ ಆಗಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನೋಡಿ ಬರೀರಿ ಅಂತ ನಾವು ಮಾಡಿದೀವಿ ಬ್ಯಾಂಗ್ಳೂರ್ ಎ ಅಂದ್ರೆ ಬರೀ ದೊಡ್ಡ ಮಾಡೋ ಬಿಸ್ನೆಸ್ ಅಂತ ತಿಳ್ಕೊಂಡಿದ್ದೀರಾ ದೇಶ ಎಲ್ಲ ಮಾತಾಡ್ತಾ ಇದೆ ನೀವು ಮಾಡ್ತಾ ಇರೋ ಕೆಲಸ ತಗೊಂಡಿದ್ದೀರಿ ವೆರಿ ಆರ್ ನೋ ಜುರಿಸ್ಟಿಕ್ಸ್ ಆರ್ ಯು ಅಂಡರ್ ಲಾ ಆರ್ ಯು ಅಬೌವ್ ಲಾ ಹೇಳ್ತಾ ಇದ್ರೆ ಯಾರಿಗೆ ಹೇಳ್ತಾ ಇದ್ದೇನೆ ಅಲ್ಲ ನೋಡಿ ನಾನು ಶೋಕಾಸ್ ನೋಟಿಸ್ ಕೊಡಿ ಅಂತ ಹೇಳಿದೆ ಬಹುಶಃ ಆದ್ರೂ ಅವರಿಗೆ ತಲೆಗೆ ಹೋಗ್ತಾ ಇಲ್ಲ ಯು ಪ್ಲೀಸ್ ಪ್ರೊಸೀಡ್ ಎನಿ ಫರ್ದರ್ ಐ ಕಾಂಟ್ ಆಕ್ಸೆಪ್ಟ್ ದಿಸ್ ಇಂಡಿಸಿಪ್ಲಿನ್ ಇಷ್ಟು ದಿನ ಯಾರಿಗೂ ಹೇಳಿದ್ದು ನಾನು ಹಾಗಾದ್ರೆ ಸಾಕಷ್ಟು ಒಳ್ಳೆ ಮಾತಿಗೆ ಗೌರವ ಇಲ್ಲ ಮಾತಿನಲ್ಲಿ ಹೇಳಿದ್ರೆ ಏನೋ ಕಳೆಕಾಯ್ತು ಇದ್ದಾಗೆ ಇವರಿಗೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ